ಅಮ್ಮನ ಮನೆಗೆ ಹೋಗೋದು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಆದರೆ ಇವತ್ತು ನಾನು ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel vlog with Chaithra YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಸ್ಯಾಟರ್ಡೇ ವ್ಲಾಗ್ ಅಂತಲೇ ಹೇಳ್ಬೋದು. ಸ್ಯಾಟರ್ಡೇ ನಾನು ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎದ್ದು ಬೆಳಗ್ಗೆನೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ದಿಡೀರಂತ ಹೋಗ್ಬೇಕಾಗಿ ಬಂತು, ಏನೋ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ನಾನು ಬೆಳಗ್ಗೆ ಬೆಳಗ್ಗೆನೇ ಟಿಫನ್ ಕೂಡ ಮಾಡಿದೆ, ತಲೆಗೆ ಸ್ನಾನ ಮಾಡಿ ನಂತರ ಕಾಫಿನ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಫಿನ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಹಾಲನ್ನ ಕೊಟ್ಟು ಅವಳು ಕುಡಿದು ಫುಲ್ಲು ರೆಡಿ ಆಗಿದ್ದಾಳೆ. ನಾನು ಕೂಡ ಇವಾಗ ಸ್ವಲ್ಪ ಕಾಫಿನ ಕುಡಿದ್ಬಿಟ್ಟು ಆಮೇಲೆ ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಕಾಫಿನ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಕಾಫಿನ ಕುಡಿದಲೇ ಟ್ರಾವೆಲ್ ಮಾಡೋದು ಅಥವಾ ಏನಾದರೂ ಕೆಲಸ ಮಾಡೋದು ಅಂತಂದರೆ ತುಂಬಾ ಕಷ್ಟ ನನಗಂತೂ. ಆದರೆ ಡೈಲಿ ಒಂದು ಟೂ ಟೈಮ್ಸ್ ಆದ್ರೂ ಕಾಫಿ ಕುಡಿಲೇಬೇಕು. ಯಾರೆಲ್ಲ ಈ ಥರ ಅಡಿಕ್ಟ್ ಆಗಿದ್ದೀರಾ ಕಮೆಂಟ್ ಮಾಡಿ. ಎಲ್ರಿಗೂ ಒಂದು ಎಮೋಷನ್ಸ್ ಇರುತ್ತೆ, ಆದರೆ ಒಬ್ಬೊಬ್ಬರು ಟೀನ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಆದರೆ ನಾನು ಕಾಫಿನ ತುಂಬ ಕುಡಿತೀನಿ. ನನಗೆ ಕಾಫಿ ಅಂತಂದರೆ ತುಂಬಾ ಇಷ್ಟ ಪರ್ಸ್ನಲಿ. ಮುಂಚೆ ಎಲ್ಲ ಏನು ಕುಡಿತಾ ಇರಲಿಲ್ಲ, ಆಫ್ಟರ್ ಡೆಲಿವರಿ ತುಂಬಾ ಕುಡಿತೀನಿ ನಾನು. ತುಂಬ ಅಂತಂದರೆ ಏನು ನಾಲ್ಕರಿಂದ ಐದು ಸಲ ಅಂತೇನಲ್ಲ, ಬೆಳಗ್ಗೆ ಒಂದು ಸಲ ಇಲ್ಲ ಸಂಜೆ ಆರು ಗಂಟೆಗೆ ಒಂದು ಸಲ, ಎರಡು ಸಲ ಅಂತಲೂ ಕಾಫಿ ಕುಡ್ದೇ ಕುಡಿತೀನಿ. ನೀವು ಹೀಗೇನಾ ಅಥವಾ ನೀವು ಜಾಸ್ತಿ ಟೀಗೆ ಅಡಿಕ್ಟ್ ಆಗಿದ್ದೀರಾ? ಕಮೆಂಟ್ ಮಾಡಿ. ಕಾಫಿನ ಕುಡಿದು ರೆಡಿಯಾಗಿ ನನ್ನ ಮಗಳನ್ನು ರೆಡಿ ಮಾಡಿಕೊಂಡು ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ಚಂದ್ರಪಟ್ಟಣ ಹತ್ರ ಒಂದು ಹಳ್ಳಿಗೆ. ನನ್ನ ಹಸ್ಬೆಂಡು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅವ್ರು ಬರೋದಕ್ಕಾಗಲಿಲ್ಲ. ಹಾಗಾಗಿ ನಾನು ನನ್ನ ಮಗಳು ಇಬ್ಬರೇ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಹಾಗೆ ಚಿಕ್ಕ ವಿಡಿಯೋನ ಮಾಡ್ಕೊಂಡಿದ್ದೀನಿ, ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಅದನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಟ್ರೈನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ, ಬಟ್ ಸೇಫ್ ಅಲ್ಲ, ನಾನು ನನ್ನ ಮಗಳು ಇಬ್ಬರೇ ಹೋಗೋದಲ್ವಾ, ಹಸ್ಬೆಂಡ್ ಜೊತೇಲಿ ಬಂದಿದ್ದರೆ ಹೋಗ್ಬೋದಾಗಿತ್ತು. ಬೇಡ ಬಸ್ಸಲ್ಲೇ ಹೋಗೋಣ, ಫ್ರೀ ಟಿಕೆಟ್ ಅಲ್ವಾ, ಇವಾಗ ಏನೂ ಟಿಕೆಟಿಗೆ ದುಡ್ಡು ಕೊಡೋ ಹಾಗಿಲ್ವಲ್ಲ ಅಂತ ಹೇಳಿ ನಾನು ನನ್ನ ಮಗಳು ಇಬ್ಬರೇ ಹೋಗ್ತಾ ಇದ್ದೀವಿ ಮಾತಾಡಿಕೊಂಡು. ಎಲೆಕ್ಟ್ರಿಕ್ ಇದನ್ನು ಕೂಡ ನಾನು ಮುಂಚೆ ಎಲ್ಲ ಹತ್ತೋಕ್ಕೆ ಬರ್ತಿರ್ಲಿಲ್ಲ, ಇವಾಗ ಈಸಿಯಾಗಿ ಹತ್ಕೊಂಡು ಹೋಗ್ತೀನಿ. ಸ್ವಲ್ಪ ಭಯ ಆಗುತ್ತೆ ಆದ್ರೂ.
ನನ್ನ ಮಗಳು ಬೇಗ ಫಾಸ್ಟಾಗಿ ಹತ್ಬಿಡ್ತಾಳೆ, ಆದರೆ ನನಗೆ ಸ್ವಲ್ಪ ಭಯ. ಮೆಟ್ರೋದಲ್ಲಿ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಇಲ್ಲಿ ಎಕ್ಸಿಟ್ ಆಗಿ ಕೊನೆಗೆ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಹಾಸನ್ ಬಸ್ಸನ್ನು ಹತ್ತಿದೆ ನಾನು. ಚಿಕ್ಕಮಂಗ್ಳೂರು ಗಾಡಿ ಹತ್ತಿದೆ, ಬಟ್ ಅವ್ರು ಫಾಸ್ಟಾಗಿ ಹೋಗ್ತಾರೆ ಅಂತ ಅಂದ್ಕೊಂಡು ಗಾಡಿ ಹತ್ತಿದೆ. ನಾನು ಹತ್ತಿದ್ದು ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆ. ಬಟ್ ಬಸ್ ಹೋಗಿ ತಲುಪಿದ್ದು ತುಂಬಾ ಲೇಟಾಗೋಯಿತು. ಎರಡು ಗಂಟೆವರೆಗೆ ಚಂದ್ರಪಟ್ಟಣಕ್ಕೆ ಕರ್ಕೊಂಡು ಹೋದರು. ಏನೋ ಪರ್ಸ್ನಲ್ ಕಾರಣ ಇದ್ದಿದ್ದರಿಂದ ದಿಡೀರಂತ ಹೋಗ್ಬೇಕಾಯಿತು. ನಾನು ಹೋಗ್ತಾ ಇರೋದು ಚಂದ್ರಪಟ್ಟಣಗೆ. ಅಲ್ಲಿ ಒಂದು ನುಗ್ಗೇಹಳ್ಳಿ ಹತ್ರ, ನಮ್ಮೂರ ಹತ್ರನೇ ನಮ್ಮ ಅಕ್ಕನ ಮನೆ ಇರೋದು. ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀನಿ. ತುಂಬಾ ಸ್ವಲ್ಪ ಮಳೆ ಬರೋ ಥರ ಇತ್ತು, ಆದರೂ ಕೂಡ ಬಸ್ಸಲ್ಲಿ ಏನೂ ಗೊತ್ತಾಗೋದಿಲ್ಲ ಅಲ್ವಾ, ವಿಂಡೋ ಹಾಕಿಬಿಟ್ರೆ ಮುಗೀತು, ಅಲ್ಲೂ ಏನು ನಮಗೆ ತೊಂದರೆ ಆಗೋದಿಲ್ಲ. ಮುಂದೆ ಸೀಟಲ್ಲೇ ಕೂತ್ಕೊಂಡಿದ್ದೆ, ಹಾಗಾಗಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು, ಆವಾಗಲೇ ಮಳೆ ಕೂಡ ಬರ್ತಾಯಿತ್ತು. ನೀವು ನೋಡ್ತಿರ್ಬೋದು ಮಳೆ ಬರ್ತಾಯಿದೆ. ನಾವು ಹತ್ತತ್ರ ಹಿರಿಸಾವೆ ಹತ್ತತ್ರ ರೀಚ್ ಆದಾಗ ಮಳೆ ಸ್ಟಾರ್ಟ್ ಆಗಿತ್ತು, ಬಿಡಲೇ ಇಲ್ಲ. ಆಮೇಲೆ ನಾನು ಮಳೆ ನಿಂತ ಮೇಲೆ ಬಸ್ ಹೋಗಿ ಚಂದ್ರಪಟ್ಟಣ ನಿಂತ್ಕೋತು. ಇನ್ನೊಂದು ಹೇಳಬೇಕು ಅಂತಂದರೆ K S R T C ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ವಿಂಡೋನ ಕ್ಲೋಸ್ ಮಾಡಿಕೊಂಡು ಕೂತ್ಕೊಳ್ಳಿ. ಮಕ್ಕಳನ್ನ ಕಿಟಕಿ ಸೈಡ್ ಕೂರಿಸ್ತೀರಾ ಅಂತ ಅಂದರೆ ಕೈ ಹಾಕೋಕ್ಕೆಲ್ಲ ಬಿಡಬೇಡಿ, ತುಂಬಾ ಸೇಫಾಗಿ ಕರ್ಕೊಂಡು ಹೋಗಬೇಕು ಮಕ್ಕಳನ್ನ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಭಾವ ಬಂದು ಪಿಕ್ ಮಾಡಿದ್ರು. ಇವಾಗ ಮನೆಗೆ ಹೋಗ್ತಾ ಇದ್ದೆ. ಮನೆಗೆ ಹೋದ್ಮೇಲೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಕಾಯಿ ಬಿಡಿಸೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ತಗ್ನಿಕಾಯಿ ಹಾಕಿದ್ರು ಅವರೇನೆ ಹೊಲಕ್ಕೆ, ಅದನ್ನು ನಾನು ಬಿಡಿಸ್ಕೊತಾ ಇದ್ದೆ. ಅದನ್ನು ತೊಗೊಂಡೋಗು ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಪ್ಯಾಕ್ ಮಾಡಿಕೊಂಡು ಭಾನುವಾರ ಮಧ್ಯಾಹ್ನ ನಾನು ಬ್ಯಾಂಗ್ಳೂರಿಗೆ ಬಂದೆ. ಅದ್ರ ವೀಡಿಯೋನ ನನಗೆ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ಲಗೇಜ್ ಇತ್ತು ಕೈಯಲ್ಲಿ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಪಾಪುನ ಕರ್ಕೊಂಡು ಬರಬೇಕಲ್ವ, ಅದು ಅಲ್ದಲೇ ಭಾನುವಾರ ಟೈಮು ಹಾಸನ್ ರೂಟ್, ಹಾಸನಿಂದ ಬ್ಯಾಂಗ್ಳೂರು ಬರೋ ಬಸ್ಗಳಂತೂ ತುಂಬಾ ರಶ್ ಆಗಿರುತ್ತೆ. ಹಾಸನ್ ಟು ಬ್ಯಾಂಗ್ಳೂರು ಜರ್ನಿ ಮಾಡೋರಿಗೆ ಅಥವಾ ಬ್ಯಾಂಗ್ಳೂರ್ ಟು ಹಾಸನ್ ಜರ್ನಿ ಮಾಡೋರಿಗೆ ಈ ವಿಷಯ ಗೊತ್ತೇ ಇರುತ್ತೆ. ತುಂಬ ಅಂದರೆ ತುಂಬಾ ರಶ್ ಆಗಿರುತ್ತೆ. ಕೂತ್ಕೊಳ್ಳೋಕೆ ಸೀಟಲ್ಲಿ ಸೀಟ್ ಕೂಡ ಎಲ್ಲ ನಿಂತ್ಕೊಳ್ಳೋಕ್ಕೆ ಜಾಗ ಕೂಡ ಇರೋದಿಲ್ಲ, ಅಷ್ಟೊಂದು ಇದಾಗಿರುತ್ತೆ. ಇಲ್ಲಿ ನಾನು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಮೂರು ಜನ ಸೇರಿಕೊಂಡು ಕಾಯಿನ ಬಿಡಿಸ್ಕೊತಾ ಇದ್ವಿ. ಇದು ನಮ್ಮ ಅಕ್ಕನ ಪುಟ್ಟ ಮನೆ, ಅಂದರೆ ತ್ರೀ ಬಿ ಎಚ್ ಕೆ ಇದೆ. ಇವಾಗ ಒಂದು ಸ್ವಲ್ಪ ಹಿಂದೆ ಕಟ್ಕೊಂಡಿದ್ದಾರೆ. ಅದ್ರ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೋಮ್ ಟೂರ್ ವಿಡಿಯೋನ ಹಾಕ್ತೀನಿ. ಸಿಂಪಲಾಗಿದ್ದರೂ ತುಂಬ ಚೆನ್ನಾಗಿದೆ ಮನೆ ನೋಡೋದಕ್ಕೆ. ಹೋಮ್ ಟೂರ್ ಹಾಕಿದಾಗ ನೀವೇ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಾಯಿ ಎಲ್ಲ ಕೂಡ ಬಿಡಿಸ್ಕೊಂಡ ಬಿಡಿಸ್ಕೊತಾ ಇದ್ವಿ. ಪಾರ್ತಮಿ ಗಿಡ ಅಂತೂ ತುಂಬ ಬೆಳೆದ್ಬಿಟ್ಟಿದೆ. ಅವರು ಔಷಧಿ ಹೊಡೆದಿದ್ರು ಕೂಡ ಇಷ್ಟೊಂದು ಬೆಳ್ಕೊಂಡಿದೆ. ಕಾಯಿ ಎಲ್ಲ ಆಗಲೇ ನಾನು ಹೋಗೋ ಅಷ್ಟರಲ್ಲಿ ಬಲ್ತು ತೆರಳಾಗೋಕ್ಕೆ ಬಿಟ್ಟಿದ್ರು. ಎಲ್ಲಿ ಕಾಯಿ ಕಾಯಿ ಇದೆ ಅಲ್ಲೆಲ್ಲ ಬಿಡಿಸ್ಕೊತಾ ಇದ್ವಿ.
ತುಂಬ ಚೆನ್ನಾಗಿ ಅನ್ನಿಸ್ತು. ಸ್ಯಾಟರ್ಡೆ ಟು ಸಂಡೇ ಯಾವಾಗಲೂ ಬ್ಯಾಂಗ್ಳೂರಲ್ಲೇ ಇರ್ತೀವಲ್ವ, ಯಾವಾಗಾದರೂ ಒಂದು ಸಲ ಈ ಥರ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ಪಾಪುದು ಟೆಸ್ಟ್ ನಡೀತಾ ಇದೆ, ಹಾಗಾಗಿ ಹೋಗೋದಕ್ಕೆ ಎಲ್ಲಿಗೂ ಹೋಗೋಕ್ಕಾಗ್ತಾಯಿಲ್ಲ ನನಗೆ. ಇವಾಗ ಏನೋ ಪರ್ಸನಲ್ ಕೆಲಸ ಇದ್ದಿದ್ದರಿಂದ ದಿಡೀರಂತ ಹೋಗ್ಬೇಕಾಗಿ ಬಂತು. ನನ್ನ ಮಗಳಿಗಂತೂ ಯಾರಾದರೂ ಆಟಾಡೋಕ್ಕೆ ಸಿಕ್ಕಿದ್ರಂತೂ ಅವಳಂತೂ ಫುಲ್ ಖುಷಿಯಾಗೇ ಬಿಡ್ತಾಳೆ. ಬಟ್ ಬೆಂಗಳೂರಲ್ಲಿ ಅವಳೊಬ್ಬಳೇ ಇರೋದ್ರಿಂದ ಯಾವಾಗಲಾದ್ರೂ ಒಂದೊಂದು ಸಲ ಈ ಥರ ಕರ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ನಾನು ಸಂಡೇ ಎದ್ದು ಟಿಫನ್ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ಹೊರಟೆ. ಬರೋ ಅಷ್ಟರಲ್ಲಿ ಸಂಜೆ ಆಗೋಗಿತ್ತು. ಹಸ್ಬೆಂಡ್ ಬಂದು ಪಿಕ್ ಮಾಡಿದ್ರು. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನು ಅನ್ನಿಸ್ತು ಅನ್ನೋದನ್ನು. ನೀವು ಯಾರಾದರೂ ಈ ಥರ ಹೊಲದಲ್ಲಿ ಕಾಯಿ ಅಥವಾ ಏನಾದ್ರೂ ಬೆಳೆದಿದ್ದೀರಾ ಅದನ್ನು ಕಮೆಂಟ್ ಮಾಡಿ. ನಮ್ಮ ಅಕ್ಕ ಅಂತೂ ಏನಾದ್ರೂ ಹಾಕೇ ಇರ್ತಾಳೆ. ಮೊದಲೇ ಬರೋದಕ್ಕೆ ಹೇಳಿದ್ಲು, ಬಟ್ ನನಗೆ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಇವಾಗ ಹೋಗಿದ್ದೆ. ಕಾಯಿ ಕೂಡ ಎಲ್ಲನೂ ಕೊಟ್ಟು ಕಳಿಸಿದ್ಲು. ನೆಕ್ಸ್ಟು ಅವ್ರ ಮನೆದು ಹೋಮ್ ಟೂರ್ ಮಾಡ್ತೀನಿ, ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡ್ದಲೇ ನೋಡಿ. Three B H K home ಟೂರ್ನ next ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾ thanks. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈನ್ ಅದು. Thank you for watching.